ಮ್ಯಾಮ್, ಎಲ್ಲಿಯ ಬೀದರು, ಎಲ್ಲಿಯ ಉತ್ತರ ಕರ್ನಾಟಕ, ಎಲ್ಲಿಯ ಬ್ಯಾಂಗ್ಳೂರು. ಸೊ ಅಲ್ಲಿಂದ ಕೂಡ ಜನ ಇಲ್ಲಿ ಬಂದು ನಿಂತು ಈ ಸತಿ ನೀವು ಗೆಲ್ಲೇಬೇಕು ಅಂತ ಹೇಳಿ ನಿಮಗೂ ಕೂಡ ಗಮನಿಸಿರ್ತಾರೆ, ಕಾದು ನಿಮ್ಮನ್ನು ಮಾತಾಡಿಸಿ ಇಲ್ಲೂ ಕೂಡ ಅವರು ಜನರನ್ನ ಅವರೇ ಹೋಗಿ ತಲುಪಿ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಇದನ್ನು ನಿಮಗೆ ಕಂಡಂಥ ಸಂದರ್ಭದಲ್ಲಿ ಹೇಗಾಗ್ತಿದೆ ಫೀಲ್ ಅಂತ ಹೇಳಿ?
ನನ್ನ ಪುಣ್ಯ, ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ.
ಹಾಂ ಹಾಂ
ನಿಜವಾಗ್ಲೂ ಎಲ್ಲಿ ಹೋದರೂ ಸಹ ಜನ ಗಾಡಿಯಲ್ಲಿ ರ್ಯಾಲಿಯಲ್ಲಿ ಇರ್ಬೋದು, ನಾವು ಪಾದಯಾತ್ರೆ ಮಾಡ್ದಾಗಿರ್ಬೋದು, ಇಲ್ಲಾಂದರೆ ಸೋಷಲ್ ಮೀಡಿಯಾಲಿ ಜಸ್ಟ್ ಒಂದು ಮೆಸೇಜ್ ಹಾಕ್ತಾರೆ.
ಹ್ಞೂ ಹ್ಞೂ
ಜಸ್ಟು <clears throat> ನೀವು ನಾನು ಸಡನ್ನಾಗಿ ನಮಗೆ ನೀರಿನ ಸಮಸ್ಯೆ ಆಗಿತ್ತು, ನೀವು ಇಮ್ಮಿಡಿಯೇಟ್ ಜಸ್ಟ್ ನಾನು ನಿಮ್ಗೊಂದು SMS ಹಾಕಿದೆ, ನೀವು ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿದ್ರಿ, ನಮಗೆ ನಿಮ್ಮ ಥರ ಒಬ್ಬ MP ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ವಿಶೇಷವಾಗಿ ಏನು ಅಂದರೆ, ಜನ ಅವರೇ, ನಾನು ಫೋನ್ ಮಾಡಿರ್ತೀನಿ, ಒಂದು ತಿಂಗಳಿಂದ ನಾನೇ ಪ್ರಚಾರ ಮಾಡ್ತಿದ್ದೀನಿ, ಇದು ನಿಮ್ಮ ಎಲೆಕ್ಷನ್ ಅಲ್ಲ, ಇದು ನಮ್ಮ ಎಲೆಕ್ಷನು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮುಂದೆ ನಮಗೆ ಕೈಗೆ ಸಿಗುವಂಥ ಒಬ್ಬ MP ಬೇಕು, ನಮ್ಮ ಅಭಿವೃದ್ಧಿ ದೃಷ್ಟಿ ಇರ್ಬೋದು, ನಮ್ಮ ಸಮಾಜದಲ್ಲಿ ಒಂದು ಸೌಹಾರ್ದತೆ ಇರಬೇಕು ಅಂದರೆ ನಮಗೆ ನಿಮ್ಮ ಥರ ಒಬ್ಬ ಜನಪ್ರತಿನಿಧಿ ಬೇಕು ಅಂತ ಹೇಳ್ತಿದ್ದಾರೆ.
ಹಾಂ ಹ್ಞೂ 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 ಓಕೆ ಓಕೆ, ಜನಸೇವೆ ಅಂತ ಬಂದಾಗ ತುಂಬ ಅಡಿಕ್ಟ್ ಆಗಿದ್ದೀರಾ ನೀವು. ಸೊ ವೈಯಕ್ತಿಕ ಜೀವನವನ್ನೇ ಮರ್ತು ಬಿಟ್ಟಿದ್ದೀರಾ ಅಂತ ಕೇಳ್ಪಟ್ವಿ ಮ್ಯಾಮ್. ಸೊ ಎಲ್ಲರಿಗೂ ಕೂಡ ಒಂದು ಏಕಾಂತ ಅಂತ ಕಾಡಿದಾಗ ಯಾರೋ ಒಬ್ರು ಮನೇಲಿ ಇರ್ತಾರೆ ಹೇಳ್ಕೋಬೇಕು ಅಂತ. ನಿಮಗೆ ವೈವಾಹಿಕ ಜೀವನದಿಂದನೇ ದೂರ ಇದ್ದೀರಾ, ಮನೇಲೂ ಕೂಡ ಏನು ಕೇಳ್ತಿಲ್ಲ ಬಿಡು ಜನಸೇವೆನೇ ಮಾಡ್ಕೊಂಡು ಇದ್ದು ಬಿಡ್ಲಿ ಅಂತ ಬಿಟ್ಟು ಬಿಟ್ಟಿದ್ದಾರೆ. ಸೊ ಈ ಮದುವೆ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದಮೇಲೆ. ಮದುವೆ ಗಿದುವೆ ಬಗ್ಗೆ ನಿಮ್ಮ ಥಾಟ್ ಏನು ಮ್ಯಾಮ್? ಈಗ ಜನಸೇವೆನೇ ಸಾಕು ಅನ್ಕೊಂಡಿದ್ದೀರಾ ಹೇಗೆ ಅಂತ ಹೇಳಿ?
ಚಿಕ್ಕ ವಯಸ್ಸಿಂದ ನಾನು ಹೋರಾಟ ಮಾಡಿಕೊಂಡು ಪ್ರತಿಭಟನೆ ಮಾಡ್ಕೊಂಡು ನಾನು ಬೆಳೆದಿದ್ದು.
ಅದು ಮನೇಲೊಂದು ಶುರು ಮಾಡ್ತಾರಲ್ಲ, ಒಂದು 18 ವರ್ಷ ಆದಾಗ ಮದುವೆ ಆಗಬೇಕು ಮದುವೆ ಆಗಬೇಕು, ನಿಮ್ಗೆ ಆ ಥರ ಟಾರ್ಚರ್ ಏನಿಲ್ವಾ ಅಂತ ಅಂಥವ್ರಿಗೆಲ್ಲ ಖಡಕಾಗಿ ಹೇಳಿ ಸ್ವಲ್ಪ, ಆ ಥರ ಟಾರ್ಚರ್ ಕೊಡೋರಿಗೆ ನಿಮ್ಮ ಕಡೆಯಿಂದ.
ನಿಮಗೇನು ಅನಿಸುತ್ತೋ ಅದು ಮಾಡಿ ಅಂತ ಹೇಳೋಕೆ ಬಯಸ್ತೀನಿ. ನಿಮಗೆ ಯಾಕಂದರೆ ನಿಮಗೆ whatever makes you happy ನೀವು ಅದು ಮಾಡಿ.
ಹೌದು ಮ್ಯಾಮ್. ಹ್ಞೂ
ಸೊ ನನಗೇನು ಇಷ್ಟ ಅಂದರೆ ನನಗೆ ಜನಸೇವೆ ಮಾಡೋದು.
ಹ್ಞೂ
ನಿಜವಾಗ್ಲೂ ನನಗೆ ನಮ್ಮ ತಂದೆ ತಾಯಿ ಅವರ ಆಶೀರ್ವಾದ ಇಲ್ಲ ಅಂದರೆ ನಾನು ಈ ಮಟ್ಟಕ್ಕೆ ನಾನು ಬೆಳೀತಿರ್ಲಿಲ್ಲ.
ಹ್ಞೂ
ಸೊ ಪ್ರತಿಯೊಬ್ಬರೂ ಅಷ್ಟೇ ಸಂತೋಷವಾಗಿರಬೇಕು, ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ನಿಮಗೇನು ಇಷ್ಟ ಆಗಿದೆ ಇದೆಯೋ ಅದು ನೀವು ಮಾಡಿ ಅಂತ ನಾನು.
ಹ್ಞೂ ಓಕೆ, ಪೇರೆಂಟ್ಸ್ಗೆ ಏನು ಹೇಳ್ತೀರಾ ಅಂತ?
ಆಮೇಲೆ ಸಾಧ್ಯವಾದಷ್ಟು ನಾವು 4 ಜನರಿಗೆ ಹೆಲ್ಪ್ ಮಾಡಬೇಕು
ಹ್ಞೂ ಹ್ಞೂ ಹ್ಞೂ
ಸಾಧ್ಯವಾದಷ್ಟು.
ಹ್ಞೂ ಹ್ಞೂ
ಏನೇ ಕೆಲಸ ಆಗಿರಲಿ, ಒಬ್ಬ ಸರ್ಕಾರಿ ಒಂದು ಕೆಲಸ, ಒಂದು ಕ್ಲರ್ಕ್ ಆಗಿರಲಿ, ಒಬ್ಬರು ಗ್ರಾಮ ಪಂಚಾಯತ್ ಸದಸ್ಯ ಆಗಿರಲಿ, ಒಬ್ಬರು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆ ಆಗಿರಲಿ, ಒಬ್ಬರು ಯಾರೇ ಆಗಿರಲಿ, ಒಬ್ಬ ಸ್ಕೂಲ್ ಟೀಚರ್ ಆಗಿರಲಿ, ಮತ್ತು ಒಬ್ಬ NGOಲ್ಲಿ ಕೆಲಸ ಮಾಡೋರಾಗಲಿ, ನಾವು ಪ್ರತಿಯೊಬ್ಬರು ಅಷ್ಟೇ, ನಾವು ನಮ್ಮ ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡಿದ್ರೆ
ಹ್ಞೂ ಹ್ಞೂ ಹ್ಞೂ
ಅದೇ ನಿಜವಾಗ್ಲೂ ಒಂದು ಸಾಕು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.